ಹಸಿದು ಉಣ್ಣುವುದು ಪ್ರಕೃತಿ, ಹಸಿಯದೆ ಉಣ್ಣುವುದು ವಿಕೃತಿ. ಹಸಿದು ಉಣ್ಣುವುದು ಪ್ರಕೃತಿ, ಹಸಿಯದೆ ಉಣ್ಣುವುದು ವಿಕೃತಿ. ತಾನು ಹಸಿದರೂ ಮತ್ತೊಬ್ಬರಿಗೆ ಉಣ್ಣಿಸುವುದು ರೈತರ ಸಂಸ್ಕೃತಿ, ಸಂಸ್ಕೃತಿ, ಸಂಸ್ಕೃತಿ. ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ ಒಂದು ಕಡೆ, ಏನಂತ? ಒಮ್ಮೆ ಅಮೆರಿಕ ದೇಶಕ್ಕೆ ಹೋಗ್ತಾರೆ ಸ್ವಾಮಿ ವಿವೇಕಾನಂದ ಅವರು. ಅಮೆರಿಕ ದೇಶದಲ್ಲಿ ಎಲ್ಲ ರಾಷ್ಟ್ರದ ಮಠಾಧೀಶರಿರಬಹುದು, ಸಾಹಿತಿಗಳಿರಬಹುದು, ಅವರನ್ನ ಕರೆಸ್ತಾರೆ. ಕರೆಸಿದಾಗ ಎಲ್ಲ ರಾಷ್ಟ್ರದವರು ಮಾತಾಡ್ತಾರೆ, ಭಾರತ ಕೇವಲ ನಮ್ಮನ್ನ ಕೀಳಾಗಿ ನೋಡ್ತಿರ್ತಕ್ಕಂಥ ಅಮೆರಿಕ ರಾಷ್ಟ್ರ ನಮ್ಮನ್ನ ಕೊನೆಯದಾಗಿ ಸ್ವಾಮಿ ವಿವೇಕಾನಂದ ಅವರನ್ನ ಕರೆಸ್ತಾರೆ. ಅವಾಗ ಮಧ್ಯರಾತ್ರಿ 3 ಗಂಟೆ ಆಗಿರುತ್ತೆ, ಬೆಳಗಿನ ಜಾವ 3 ಗಂಟೆ. ಸ್ವಾಮಿ ವಿವೇಕಾನಂದವ್ರ ಕೈಯಲ್ಲಿ ಮೈಕ್ ಕೊಡ್ತಾರೆ. ಸ್ವಾಮಿ ವಿವೇಕಾನಂದವರು ಒಂದೇ ಒಂದು ಮಾತನ್ನ ಹೇಳ್ತಾರೆ, ಎದ್ದು ನಿಂತು ನನ್ನ ಭಾರತೀಯದಿಂದ ನಾನು ಬಂದಿರತಕ್ಕಂಥ ಅಂದ್ಕೂಡ್ಲೆ ಒಬ್ಬ ಸಭಿಕ ಎದ್ದು ನಿಂತ. ಎದ್ದು ನಿಂತು, ಸ್ವಾಮಿ ನಾವೆಲ್ಲರದು ಕೇಳಿದ್ದೇವೆ, ನಮ್ಮದೊಂದು ಪ್ರಶ್ನೆ ಇದೆ, ಏನು? ನಿಮ್ಮ ಭಾರತ ದೇಶದಲ್ಲಿ ನೂರಾರು ನದಿಗಳು ಹರಿದಿದೆ, ಅದರಲ್ಲಿ ಯಾವ ನೀರು ಪವಿತ್ರ ಅಂತ ಕೇಳಿದಾಗ ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ, ಭಾರತ ದೇಶದ ವೀರ ಸನ್ಯಾಸಿ ಮಾತನ್ನ ಹೇಳ್ತಾರೆ, ಏನಂತ? ನನ್ನ ಭಾರತ ದೇಶದಲ್ಲಿ ನೂರಾರು ನದಿಗಳು ಹರಿದಿರಬಹುದು, ಅದರಲ್ಲಿ ಯಾವ ನೀರು ಪವಿತ್ರ ಅಂದ್ರೆ ನನ್ನ ದೇಶಕ್ಕೆ ಅನ್ನ ಹಾಕುವ ರೈತ ಭೂಮಿಯಲ್ಲಿ ಬಿತ್ತನೆ ಮಾಡುವ ಸಂದರ್ಭದಲ್ಲಿ ಅವನ ಮೈ ಮೇಲೆ ಇರ್ತಕ್ಕಂಥ ಬೆವರಿನ ಹನಿ ನೆಲಕ್ಕೆ ಬೀಳುತ್ತಲ್ಲ, ಆ ನೀರು ಪವಿತ್ರ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇದು ನಮ್ಮ ಭಾರತ ದೇಶದ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದ ಅವರ ತತ್ವ.